ಅಲ್ಲ ಕಣ್ಮಗ, ಬಿರ್ಬಿರ್ನೆ ಬರ್ದಂತೆ ಏನು ಇಷ್ಟೊಂದು ಲೇಟಾಗಿ ಬರ್ತಿರಲ್ಲ ಹಿಂಗೆ? ಬಿಸಿಲಾಯ್ತದೆ, ಇನ್ನೆಷ್ಟೊತ್ತಿಗೆ ಪೈರ್ ಕಿತ್ಕೊಳ್ಳೋದು? ನೆನ್ನೆ ಪೈರ್ ಕಿತ್ಕೊಳ್ಳೋದು ಬನ್ನಿ ಅಂದರೆ ಬರ್ದೆ ಹೋದ್ರಿ. ಇಷ್ಟೊತ್ತಲ್ಲಿ ಬಂದಿದ್ರಲ್ಲ ಮಗ, ಒಂದು ಹತ್ತು ಹನ್ನೆರಡು ಜನ ಕರ್ಕೊ ಬರ್ದಂತೆ. ಅಕ್ಕ, ಸಂಘಕ್ಕೆ ಸ್ವಲ್ಪ ದುಡ್ಡು ಕಟ್ಟಬೇಕಾಗಿತ್ತು, ಅಲ್ಲಿ ಕಟ್ಬಿಟ್ಟು ಬರೋದು ಲೇಟ್ ಆಗೋಯ್ತು ಕನಕ. ಇಲ್ಲರ ಹೊತ್ತು ಬರೋನಿ. ನೆನ್ನೆನೆ ಹೇಳಿದ್ರಲ್ಲ ಪಾಪ, ಹೋಗಿದ್ ಬರೋದ ಅಂತ ಅನ್ಕಂಡೆ. ಇವತ್ತು ಸಂಘದಾಗ ಫೋನ್ ಮಾಡ್ಬಿಟ್ಟಿದ್ರು, ದುಡ್ಡು ಕಟ್ಬೇಕಾಯ್ತಿವ ಸಂಘ ಅಲ್ವಕ್ಕ, ಕಟ್ಬಿಟ್ಟು ಬರೋದಕ್ಕೆ ಇಷ್ಟೊತ್ತಾಗೋಯ್ತು ಕನಕ, ಲೇಟ್ ಆಗೋಯ್ತು. ಕೆಲ್ಸದ ಮಗ ಏನಾರು ಒಂದೊಂದು ಬರ್ತಾ ಇರ್ತವೆ, ಏನು ಮಾಡಿ ಅದೇ ಸಮಯಕ್ಕೆ ಇಲ್ಲೂ ಬರ್ತವೆ. ನಾ ಪೈರೆಲ್ಲ ಬಂದೇವೆ, ಆಲೆ ಮೂರು ದಿನ ಹಾಕ್ಬೇಕಾಯ್ತು, ಮೂರು ದಿನದ ಹಿಂದೆನೇ ಹಾಕಕ್ಕಾಗ್ನೇ ಇಲ್ಲ. ನಾಳೆ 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 ಅನ್ಕೊಂಡು ಆಲೆ ಒಂದು ನಾಲ್ಕೈದು ದಿನ ಆಯ್ತು ತಾಯಿ. ನೋಡಿಲಿ ಪೈರು ಎಷ್ಟು ಉದ್ದ ಬಂದಿದ್ದವು. ಜಲ್ದಿ ಕ ಹಾಕ್ಬಾರ್ದ, ಅವತ್ತೇ ಹಾಕ್ಬಿಟ್ಟಿದ್ರೆ ಸರಿಯಾಗಿತ್ತು. ಅದ ಹಾಕ್ಬಿಟ್ಟಿದ್ರೆ ನಮ್ಮ ಮಟ್ಟನ್ ಕೇಳೋಣ, ನಮ್ಮ ಮಟ್ಟಿ ತೊಡಗಲ್ಲ, ಹೇಳಿದ ಮಾತನ್ನೇ ಕೇಳಿಲ್ಲ. ಹ್ಞೂ ಕನಕ, ನಾಲ್ಕು ದಿನ ದಿಂದೆ ಹಾಕ್ಬಿಟ್ಟಿದ್ರೆ ಚೆನ್ನಾಗಿರವು ನಾಟಿ. ಅಲ್ಲಿ ಪೈರು ಉದ್ದನೇ ಆಗ್ಬಿಟ್ಟವೆ ಕನಕ. ಅವತ್ತು ನೋಡಿದಾಗ ಚಿಕ್ಕಕ್ಕಿದ್ದು ನಾನು ಈ ಕಡೆಗೆ ಬಂದೇ ಇಲ್ಲ ಕನಕ, ಸಾಲೆ ತುಂಬ ಸುಮಾರು ದಿನಾನೇ ಆಗೋಯ್ತು. ಈ ಕಡೆಗೆ ಬಂದಿವಿಲ್ಲ ನಾನು. ಅವತ್ತು ನೋಡಿದಾಗ ಚಿಕ್ಕಕ್ಕಿದ್ದು, ಇನ್ನೊಂದು ತಿಂಗಳವೆಲ್ಲ, ಇನ್ನೊಂದು ಇಪ್ಪತ್ತು ದಿನ ಇರ್ಬೋದೇನೋ ಅಂತ ಅನ್ಕೊಂಡಿನಿ. ಎಷ್ಟು ಈಗ ಬಂದ್ಬಿಟ್ವಕ್ಕ? ಅಕ್ಕ ಯಾವ ಬರ್ತಾ ಇದು? ಅಯ್ಯೋ ಗೊತ್ತಿಲ್ಲ ತಾಯಿ, ಯಾವ ಸಣ್ಣಕ್ಕಿ ಅಂತೆ. ನಾನು ಜಯ ಬತ್ತಾಕಿ ಅಂದರೆ ನಮ್ಮ ಮಟ್ಟನ್ ಕೇಳಲಿಲ್ಲ, ಯಾವ ಸಣ್ಣಕ್ಕಿ ಅಂತ ಹಾಕೊಂಡ್ ಕುಂತವ್ರೆ ತಾಯಿ. ಅದೇನು ಬಂದದ ಏನು ಕತ್ತಿ ಕಣೆ, ನಾವು ಯಾವಾಗಲೂ ಜಯ ಬತ್ತನೆ ಬೆಳೀತಾ ಇದ್ದಿದ್ದು, ದಪ್ಪಕ್ಕಿ ಚೆನ್ನಾಗಿರ್ತದೆ ತಾಯಿ ಊಟಕ್ಕೂ. ಈ ಸತಿ ನಮ್ಮ ಐದ ಸಣ್ಣಕ್ಕಿ ಹಾಕದ ಅಂದ್ಬಿಟ್ಟು ಈ ಸರಿ ಅವನು ತಂದಿರೋದು. ಅದೇನು ಬೆಳೆದದ ಏನು ಬಿಟ್ಟದ ಗೊತ್ತಿಲ್ಲ ತಾಯಿ, ಅದೆಷ್ಟು ಫಸಲು ಬಂದದ ಏನೋ. ಈ ಸರಿ ಸಣ್ಣಕ್ಕಿ ತಗೊಬಂದು ಹಾಕೋನೆ ತಾಯಿ, ನೋಡೋದ ಅದು ಹೆಂಗೆ ಬಂದದು. ಅಯ್ಯೋ ಅಕ್ಕ, ಸಣ್ಣಕ್ಕಿ ಜಾಸ್ತಿ ಫಸಲು ಬರೀಕಿಲ್ಲ ಕನಕ, ದಪ್ಪ ಅಕ್ಕಿ ಬರಂಗೆ ಫಸಲು ಬರೀಕಿಲ್ಲ ಜಾಸ್ತಿ ಸಣ್ಣಕ್ಕಿ. ನಮ್ಮ ಮನೇಲಿ ಹೋದರ್ ಸಾಕಿದ್ರು, ಈ ವರ್ಷ ಚೇಂಜ್ ಮಾಡ್ಬಿಟ್ಟು ಜಯ ಬತ್ತನೆ ಹಾಕೋರೆ ಕನಕ. ಏ ಸಣ್ಣಕ್ಕಿ ಜಾಸ್ತಿ ಬರೀಕಿಲ್ಲ ಫಸಲು. ಅದಕ್ಕೆ ನಾನೇ ಬೇಡ ಅಂದ್ಬಿಟ್ಟು ಹೊಸಕ್ಕಿ ಸಣ್ಣಕ್ಕಿ ಚೇಂಜ್ ಮಾಡಿಸ್ಬಿಟ್ಟು ಈಗ ಜಯ ಭತ್ತ ಹಾಕ್ತೀನಿ. ಅಯ್ಯೋ ತಾಯಿ, ಅದಕ್ಕಂತ ಸರಿಕಂತ ಹಾಕೋ. ಇವ್ಯಾವ ಈ ಸಣ್ಣಕ್ಕಿ ಕಟ್ಕೊಂಡು ಕೂತ್ಕೊಂಡು, ಯಾವ ಸಣ್ಣಕ್ಕಿ ಸಣ್ಣಕ್ಕಿ ಅಂತಾರೆ ಅಷ್ಟೇ ತಾಯಿ. ದಪ್ಪಕ್ಕಿ ಉಂಡಷ್ಟು ಬರಬರಿ, ಸಣ್ಣ ಅಕ್ಕಿ ಉಂಡಾಗ ಬರೀಕಿಲ್ಲ, ಅದೇ ಚಂದ ಊಟಕ್ಕೆ ಹೇಳ್ಬೇಕು ಅಂದ್ರೆ. ಅಕ್ಕಿ ಅಕ್ಕ ಈಗ ನೆನ್ನೆ ಒಂದು ಕ್ವಿಂಟಲ್ ಅಕ್ಕಿ ಬಿಡಿಸ್ತು, ಚಂದನ ಬಂದಿದೆ ಕನಕ ಅಕ್ಕಿ. ಒಸಿ ಸೂಪರಾಗಿ ಬಂದಿದ್ದೀನಿ ಅಕ್ಕಿ, ಅನ್ನನೂ ಚೆನ್ನಾಗೈತೆ, ಚೆನ್ನಾಗೈತೆ ಕನಕ ಊಟ ಮಾಡಕ್ಕೆ ಅಕ್ಕಿ ಜಯ ಬರ್ತದ ಅಕ್ಕಿ. ನಂಗೆ ಅವೇ ಇಷ್ಟ ಕನಕ. ತಿಂಡಿಗಳು ಮಾಡಕ್ಕೂ ಚೆನ್ನಾಗಿ ಉಳಿಸ್ತವೆ ಕನಕ, ತಿಂಡಿ ಮಾಡಕ್ಕೂ ಜಯ ಬತ್ತ. ಉಂಕಂತಾಯಿ ನಮ್ಮ ಮನೇಲೂ ಹೇಳ್ಬೇಕು, ಹೇಳಿ ಹೇಳಿ ಸಾಕಾಯ್ತು. ಅದನ್ನೇ ಹಾಕಿಲ್ಲ ಅಂದ್ರೆ ಯಾವ್ದೋ ಹೊಸ್ದಾಗಿ ತಂದು ಹಾಕೋರೆ ತಾಯಿ, ಯಾವ್ದು ಅಂತ ನನಗೇನು ಗೊತ್ತವ. ಮಾಡ್ಮಗ ತಾಯಿ, ಏನಾರು ಮಾಡ್ಕೊಳ್ಳಿ ತಾಯಿ. ನಮ್ಮ ಮಾತು ಎಲ್ಲಿ ಕೇಳವು, ಹೇಳಿದ ಮಾತು ಕೇಳವ. ನಮ್ಮ ಹೊಟ್ಟೆ ಯಾವ ಹೇಳಿದ ಮಾತು ಕೇಳಕ್ಕಿಲ್ಲ, ಎಲ್ಲ ಇಷ್ಟ ಬಂದಂಗೆ ಮಾಡ್ತೇವೆ, ಒಂದು ನ್ಯಾರಿಲ್ಲ. ಏನು ಮಾಡಿ ತಾಕೋ, ಅವು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ತಾಯಿ. ಅಲ್ಲ ಕನ್ಸುಬ್ಬಕ್ಕ, ಊರಲ್ಲಿ ಒಂದು ಆಳಾರು ಬರೋದು ಬೇಡವಾ? ಒಂದು ಹತ್ತು ಹನ್ನೆರಡು ಜನ ಇದ್ರು ಕನಕ, ಒಂದು ಟೀಮಲ್ಲಿ ಹಂಗೆ ಮಾಡ್ಕೊಂಡು ಊರು ಒಂದು ಊರಿಗೆ ಹೋದ್ರಂತೆ ಕನಕ. ನಾನು ಒಂದು ರೌಂಡ್ ಎರಡು ರೌಂಡ್ ಬಂದೆ ಕನಕ. ಬರ್ತೀನಿ ಅಂತ ಒಪ್ಕೊಬಿಟ್ಟು ಬೇರೆ ಊರಿಗೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಹಿಂಗೆ ಹೋಗ್ತೀನಿ ಅಂತಾರಲ್ಲಕ್ಕ. ಹಾಂ, ಹಿಂಗಾದ್ರೆ ಹೆಂಗೆ ಮಾಡೋದು? ಯಾವ ಆಳ್ ಸಿಕ್ಕರು ಯಾವ ವ್ಯವಸಾಯ ಮಾಡೋದಕ್ಕ?
ಅಯ್ಯೋ ತಾಯಿ, ದುಡ್ಡು ನಾಸ್ಕೆ ಜನ ಹಂಗೆ ಕಂತಕೋ. ಈಗ ಎಲ್ಲ ದುಡ್ಡು ಅಲ್ವಾ ನೋಡೋದು? ಈಗ ಎಲ್ಲ ಜನ ನೋಡೋರು. ಈಗ ಸತ್ಯ ಕೆಟ್ಟರೆ ಊರವ್ರಾಗಂಗೆ ಹೊರ್ಗ್ಲೂರವ್ರ ಬಂದಾರ. ಹಾಂ, ಇವು ಅರ್ಥ ಆಗ್ಬೇಕಲ್ಲ. ಎಷ್ಟು ಹೇಳಿದ್ರು ಯಾವ ತರಕಾರಿ ಬಿಡ್ಸಿಕ್ಕೂ ಅಷ್ಟೇ, ಯಾವ ನಾಟಿ ಅಷ್ಟೇ ತಾಯಿ. ಒಂದು ಆಳು ಬರೀಕಿಲ್ಲ ಗೊತ್ತಾ ಊರಿಂದ? ಎಲ್ಲ ಬರೀ ಬೇರೆಯವ್ರಿಗೆ ಬೇರೆಯವ್ರಿಗೆ ಹೋಯ್ತಾನೆ ಅವ್ರೆ. ಅವ್ರ ಮನೆ ತಕ್ಕೆ ತಾಯಿ ಒಂದು ಹತ್ತು ಹನ್ನೆರಡು ದಪ್ಪ ತಿರ್ಬೇಕು. ಆ ಹಂಗಾದ್ರೂ ಬರೀಕಿಲ್ಲ. ಯಾವ ಒಂದು ಕಾರ್ಯ ಗಟ್ಲೆ ಮಾಡಿಕುವೆ ಒಂದು ಆಳು ಬರೀಕಿಲ್ಲ ಕಂತಕೋ. ಒಂದು ಜನ ಬಂದಾರ ನಿಮಗೆ? ಅಯ್ಯೋ ತಕೋ. ಅಕ್ಕ, ತಾಯಕ್ಕನ ಮಗಳು ಮದುವೆ ಅಂತಲ್ಲ ಭಾನುವಾರ ದಿನ ಹೇಳಿದಾರ. ನಮ್ಮ ಮನೆಗೆ ಅಂತ ಇದ್ರು ಕನಕ, ನಮ್ಮ ಮನೆ ಪಕ್ಕದವರು ಹಂಗಂತ ಹೇಳ್ತಾ ಇದ್ರು, ಹೇಳಿದಾರ ಅಂತ. ಹೋದ ವಾರ ಎಂಗೇಜ್ಮೆಂಟ್ ಮಾಡೋದಂತೆ ಅಕ್ಕ, ಈಗ ಮಾ ಭಾನುವಾರ ದಿನ ಮದುವೆ ಅಂತೆ. ಹ್ಞೂ ಕನಕ, ಭಾಳ ಶ್ರೀಮಂತ ಮದುವೆ ಮಾಡ್ತಾ ಇದಾರಂತೆ ಕನಕ. ಓಸಿ ಕೊಚ್ಕೊಳಿಕ್ಕಿಲ್ಲ. ನಾನು ಹಳಿ ಹಂಗೆ ನಾಳೆ ಹಿಂಗೆ ಅಂದ್ಬಿಟ್ಟು ಅಕ್ಕ ಓಸಿ ಮಾತಾಡಲ್ಲ. ಒಂದು ಗಂಟೆ ಮಾತಾಡ್ತಾರೆ ಕನಕ, ನೀರು ತಕ್ ಬಂದ್ಬಿಟ್ಟು. ನಿಮ್ಗೆ ಹೇಳಿದ್ಲಕ್ಕ, ನಾಳೆ ನಿಲ್ವ ಮದ್ವೆ? ಅಯ್ಯೋ ತಾಯಿ, ಹೇಳಿದ್ರೆ ಹೋಗೋದು, ಹೇಳ್ದರಿಲ್ಲ ಮಾಡು. ಏನು ನೋಡೋಗ್ಬಿಡ್ತಾರ? ಹಾಂ, ಏನೋ ಅನ್ನ ಕಂಡಿರೋದಂಗೆ ಅವಳು ಕರೀದಾರೆ ಹೋದ್ರ ತಾಯಿ. ಬಂದು ಹೇಳಿದ್ರೆ ಹೋಗೋದು, ಬರ್ಲಿಲ್ಲ ಯಾಕೋದಿ? ಸುಮ್ಮನೆ ಹಾಕೋದಿ ತಾಯಿ? ಮಾಡು ಬಂಗ್ವ. ಬಂದು ಹೇಳಿದ್ರೆ ಒಯ್ಕಾಯ್ತದಂತೆ. ಅವಳು ದುರಂಕಾರದ ಒಸಿ ದುರಂಕಾರ ಅವಳಿಗೆ. ನಡೀತಾವು ನೀರು ನೀಡ್ಸ್ಕೊಡಿಕಿಲ್ಲ, ಬರೀ ಮಾತೇ ಮಾತು, ಬರೀ ಯಾವಾಗಲೂ ಜಗಳಾಡ್ತಿರ್ತಾಳೆ ತಾಯಿ. ಮಾಡು ಹಂಗದ ಹೆಂಗೆ ಹೆಂಗ್ಸು, ಯಾವಾಗಲೂ ಲಟ ಲಟ ಅಂತಿರ್ತಾಳೆ. ಒಸಿಗೆ ಜಂಬ ಕೊಚ್ಕೊಳಿಕ್ಲಕಂತ ತಾಯಿ. ಇಲ್ಲೂ ಬಂದರು ಹಂಗೆ ಮಾತಾಡ್ತಿರ್ತಾಳೆ, ಎಲ್ಲಿ ಸಿಕ್ಕರು ಹಂಗೆ ಮಾತಾಡ್ತಾ ಇರ್ತಾಳೆ, ಬರೀ ಮಾತಾಡೋದ್ಯಾ. ನಮ್ಮ ಮನೆ ಕಡೆಗೆ ಬಂದರು ಹಂಗೆ ಕನಕ, ಒಂದು ಗಂಟೆ ಮಾತಾಡ್ತಿರ್ತಾಳೆ ಎಲ್ಲಾನು. ಬರೀ ಜಂಬ ಕೊಚ್ಕೊಳ್ಳೋದೇ, ಒಳನೊಳಗೆ ಏನು ಇರಕ್ಕಿಲ್ಲ ಮನೇಲಿ. ಬರೀ ಹಂಗೆ ಹಿಂಗೆ ಅನ್ಕೊಂಡು ಬರೀ ಮಗಳ ಸುದ್ದಿ ಮಗಳ ಸುದ್ದಿ ಹಳಿನ ಸುದ್ದಿ ಇದನ್ನೇ ಮಾತಾಡ್ತಿರ್ತಾಳೆ ಕನಕ. ಯಾ ಶ್ರೀಮಂತ ಹಳೆಯ ಸಿಕ್ಬಿಟ್ಟಿದ್ದಾನಂತೆ, ಓಸಿ ಮಾತಾಡಿಕ್ಲ ಕನಕ. ನೀರು ಹಿಡಿಕ್ ಬಂದಾಗೆಲ್ಲ ಓಸಿ ಮಾತಾಡಿಕ್ಲ. ಹಿಂದೆ ಸಿಕ್ಕಿಲ್ದಿರೋ ಸಿಕ್ಬಿಟ್ಟವ್ರೆ ಅಂತ ಆಡ್ತಾ ಕೂತವಳೆ. ಏನು ದುರಾಂಕಾರದಲ್ಲೇ ಮಾತಾಡ್ತಾಳೆ ಎಲ್ಲರಿಗೂ. ಅಯ್ಯೋ ತಾಯಿ, ಮಾಡು ಬಂಗುವ. ದುರಾಂಕಾರ ಎಷ್ಟು ದಿನ ಕಂಡಿದ್ದದು ನೋಡಿ ಕಾಯ್ತದಂತೆ. ಯಾವಾಗಲೂ ಮನ್ಸ ಒಂದೇ ಥರ ಇರಬೇಕು, ಇದ್ದ ಒಂಥರ ಇಲ್ಲದ ಒಂಥರ ಅಲ್ಲ ತಾಯಿ, ಒಂದೇ ಥರ ಇರ್ಬೇಕು ನಾವ. ಎಷ್ಟು ದಿನ ಕಂಡಿದ್ದದು? ಹೆಂಗೆ ಇದ್ರ ಹಂಗೆ ಇದ್ರೆ ಸಾಯಗಂಟ ಒಂಥರ ಇಳ್ಕಂದ್ರ ತಾಯಿ. ಯಾಕೆ ಬೇಕು ಹಂಗಿರೋದು? ಅಲ್ಪನ್ಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಳೆ ಹಿಡಿದ್ರಂತೆ. ಹಂಗೆ ಇವಳು ಹಾಡ್ಬಾರ್ದ ಆಟ ಆಡ್ತಾಳೆ, ಹಿಂದಲ್ದೆ ನೆನ್ಕೊಂಡು ಬ ಬದುಕಬೇಕು ತಾಯಿ ಯಾರೇ ಅಲ್ಲಿ. ಇವತ್ತು ಸಿಕ್ಬಿಟ್ಟದೆ ಅಂತ ಮೆರೆಯೋದಲ್ಲ. ಕುಂಕನಕ ಆಗ್ಲೇ ಒಂಥರ ಇದ್ಲವಕ್ಕ, ಈಗ ಬಾಯಿ ಬಂದಕ್ಕೆ ಮಾತಾಡ್ತಾಳೆ. ಹಾಂ, ದೂರಾಂಕರದಲ್ಲಿ ಮಾತಾಡ್ತಾಳೆ ಕನಕ ನೀವು ಹೇಳ್ದಂಗೆ. ನಾನವತ್ತು ಬದ್ನೆಕಾಯಿ ತರಕ್ ಹೋಗಿನಿ. ಹಾಂ, ಉಳ್ಕುಲ್ ಬದ್ನೆಕಾಯಿ ಕೊಟ್ಬಿಟ್ಟಳಕ್ಕ. ಉಳ್ಕಕ್ಕೆ ಬದ್ನೆಕಾಯಿ ಉಳ್ಕಲ್ ಬದ್ನೆಕಾಯಿ ಕೊಟ್ಟಳೆ ಅಂತ ಕೇಳಕ್ ಹೋದ್ರೆ ತಾಕಂದ್ರೆ ತಾಕೋ, ಇಲ್ಲ ಬಿಸಾಕ್ಬಿಟ್ಟು ಹೋಗು ಅಂತ ಮಾತಾಡ್ತಾಳೆ. ಹಂಗೆ ಅಕ್ಕ ದುಡ್ಡು ಕೊಟ್ಬೇಕಿಲ್ವ ನಾವು? ಅವ್ಳು ಕೊಟ್ಟರೆ ಉಳ್ಕಲ್ ಬದ್ನೆಕಾಯಿ ಇಸ್ಕೊಬೇಕಾದಕ್ಕ. ಹಾಂ, ಹೇಳಕ್ಕ ನೀವೇ ಹಂಗೆ ಮಾತಾಡ್ತಾಳಲ್ಲ, ಸರಿ ಅಕ್ಕ ಅವಳು? ಅಲ್ಲ, ಹತ್ರ ಐದು ಬದ್ನೆಕಾಯಿ ಕೊಟ್ಟಳೆ ಕನಕ, ಆದ್ರೆ ಮೂರು ಉಳ್ಕಲ್ ಬದ್ನೆಕಾಯಿನೇ ಕೊಟ್ಟಳೆ. ಹೆಂಗಕ್ಕ ತರದವ? ಹೆಂಗೆ ತಂದ್ರೆ ಹೇಳಿ ಮತ್ತೆ.